ಶಾಂತ, ತಗೋ ತಗೋ, ಇದನ್ನು ಹಾಕೋ ತಗೋ. ಅಯ್ಯೋ ಬೇಡ ಅತ್ತೆ, ಇದೇ ಜಾಸ್ತಿ ಆಯಿತು. ನಿಮ್ಮ ಎಲ್ಲ ಒಡವೆನೂ ನನಗೆ ಕೊಟ್ಟಿದ್ದೀರಾ, ಸಾಕು ಅತ್ತೆ. ಸುಮ್ಮನಿರಮ್ಮ ಶಾಂತ, ನಾನು ಹೇಳಿದ್ನಲ್ಲ ನಮ್ಮ ಮನೆಗೆ ಯಾರು ಬರ್ತಿದ್ದಾರೆ ಅಂತ. ನನ್ನ ನಾದ್ನಿ ಬರ್ತಿರೋದು. ಅವಳ ಮೇಲೆ ನಿನ್ನನ್ನು ಅವಮಾನ ಮಾಡಿಬಿಟ್ರೆ ನಿನಗೆ ಬೇಜಾರಾಗೋದಿಲ್ವಾ? ಅದಕ್ಕೇನೆ ನೀನು ಯಾವುದ್ರಲ್ಲೂ ಕಮ್ಮಿ ಇರಬಾರ್ದು ಅಂತ ಎಲ್ಲ ಒಡವೆನೂ ಹಾಕ್ತಾ ಇರೋದು. ಅತ್ತೆ, ಯಾರು ಏನೇ ಅನ್ಕೊಳ್ಳಿ, ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೀವಿಷ್ಟು ಪ್ರೀತಿ ತೋರಿಸ್ತೀರಲ್ಲ, ನಂಗೆ ಅಷ್ಟೇ ಸಾಕತ್ತೆ. ನನಗೆ ಯಾರು ಏನೇ ಹೇಳಿದ್ರು ನನಗೆ ಏನು ಬೇಜಾರಾಗಲ್ಲ. ಯಾರು ನನ್ನನ್ನು ಮನೆ ಸೊಸೆ ಮಾಡ್ಕೊಳ್ಳೋಕ್ಕೆ ಒಪ್ಕೊಂಡೇ ಇರಲಿಲ್ಲ. ಅಂಥದ್ರಲ್ಲಿ ನೀವು ನನ್ನನ್ನು ಇಷ್ಟಪಟ್ಟು ನಿಮ್ಮ ಮನೆ ಸೊಸೆ ಮಾಡ್ಕೊಂಡಿದ್ದೀರಾ. ನನಗೆ ನಿಮ್ಮ ಮನೆ ಸೊಸೆ ಆಗೋ ಯೋಗ್ಯತೆಯೇ ಇಲ್ಲ. ಅಂದರೂ ನೀವು ನನ್ನನ್ನು ಅಂಥ ಸ್ಥಾನದಲ್ಲಿ ಕೂರಿಸಿದ್ದೀರ. ನನಗಿನ್ನೇನು ಬೇಕು ಹೇಳಿ? ಮನೆಯವರೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ ನನ್ನ. ಅಯ್ಯೋ ದದ್ದಿ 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 ಥರ ಆಡಬೇಡಮ್ಮ. ಈಗಿನ ಕಾಲದಲ್ಲಿ ಯಾರು ಒಳ್ಳೆತನನ ನೋಡಲ್ಲ. ಅವ್ರು ಯಾವ ರೀತಿ ಬಟ್ಟೆ ಹಾಕೊಂಡಿದ್ದಾರೆ, ಏನೇನು ಮೈ ಮೇಲೆ ಒಡವೆ ಹಾಕೊಂಡಿದ್ದಾರೆ, ಹೇಗೆ ಮಾತಾಡ್ತಾರೆ ಅನ್ನೋದೇ ನೋಡೋದು. ನನ್ನ ಮಾತು ಕೇಳೋ, ನಾನು ಹೇಳ್ದಂಗೆ ರೆಡಿ ಆಗ್ಬೇಕು ನೀನು. ಬರಲಿ ಅವಳು, ಬರಲಿ ಅವಳು. ನನ್ನ ಸೊಸೆನ ಮಾತ್ರ ನಾನು ಯಾರ ಹತ್ರನೂ ಬಿಟ್ಕೊಡಲ್ಲ. ಸರಿ ಅತ್ತೆ, ಆಯಿತು, ನಿಮ್ಮಿಷ್ಟ. ಇಲ್ಲೇ ಇರೋ ರೂಮಲ್ಲಿ ಬರಕ್ಕೆ ಹೋಗ್ಬೇಡ. ನಾನು ಹೇಳೋವರೆಗೂ ಬರಬೇಡ. ಅವ್ರು ಬಂದಮೇಲೆ ನಾನೇ ಕರಿತೀನಿ. ಸರಿ ಅತ್ತೆ. ಅತ್ತೆ, ಅವರಿಗೆ ಕುಡಿಯೋದಕ್ಕೆ ಏನು ಮಾಡಿಕೊಡ್ಲಿ? ಜ್ಯೂಸ್ ಮಾಡ್ಲಾ, ಟೀ ಮಾಡ್ಲಾ? ಸದ್ಯಕ್ಕೆ ಏನು ಮಾಡಬೇಡ. ಮಧ್ಯಾಹ್ನ ಟೈಮಿಗೆ ಬರ್ತಾ ಇದ್ದಾರೆ ಊಟದ ಟೈಮ್ಗೆ. ಚೆನ್ನಾಗಿ ಗಡಾಕ್ತಾ ತಿಂದು ಹೋಗ್ತಾರೆ. ಮುದ್ದೆ ಮಾಡಿ ಇಟ್ಟಿದ್ಯಲ್ಲ, ಇನ್ನೇನು ಬೇಕು? ಹಂಗೂ ಏನಾದ್ರು ಟೀ ಗೀ ಬೇಕು ಅಂತ ಅಂದರೆ ಆಮೇಲೆ ಕೇಳ್ಬಿಟ್ಟು ಮಾಡಿದ್ರಾಯ್ತು. ಸರಿ ಅತ್ತೆ, ಆಯಿತು. ಅಮ್ಮ, ನಾನಿವತ್ತು ರಾಕೇಶನ್ ಮಾತ್ರ ಸುಮ್ಮನೆ ಬಿಡಲ್ಲ. ನಾನೇನೋ ಕಮ್ಮಿ ಆಗಿದೆ ನಿನಗೆ ಅಂತ ಕೇಳೇ ಕೇಳ್ತೀನಿ. ಬೇಡ ಅಶೋ, ಅವನಿಗೆ ಆಲ್ರೆಡಿ ಮದುವೆ ಆಗೋಗ್ಬಿಟ್ಟಿದೆ. ಸಂಸಾರನೂ ಮಾಡಿದನೋ ಏನೋ. ಇವಾಗ ಅವನ ಹತ್ರ ನೀನು ಜಗಳ ಆಡಿ ಏನು ಪ್ರಯೋಜನ? ಏನೂ ಮಾಡೋಕ್ಕಾಗಲ್ಲ. ನಮ್ಮ ಅಣ್ಣನೇ ನನಗೆ ಮೋಸ ಮಾಡಿರುವಾಗ ಅವನು ಯಾವ ಲೆಕ್ಕ ಹೇಳು. ಅಲ್ಲಮ್ಮ, ನೀನಲ್ವಾ ಹೇಳಿದ್ದು ನಮ್ಮ ಅಣ್ಣನ ಮಗ ರಾಕೇಶನ್ನೇ ಮದುವೆ ಮಾಡ್ಕೋಬೇಕು ನೀನು, ಅವನ ಇಡೀ ಆಸ್ತಿಗೆ ನೀನೇ ಯಜಮಾನಿ ಆಗ್ತೀಯ ಅಂತ. ಈಗ ನೋಡಿದ್ರೆ ಇವರೆಲ್ಲ ಪ್ಲಾನ್ ಮಾಡ್ಕೊಂಡು ಯಾವುದೋ ಹಳ್ಳಿ ಹುಡುಗಿನ ಕಟ್ಕೊಬಂದು ಇಟ್ಕೊಂಡಿದ್ದಾರೆ. ಈಗ ನನ್ನ ಕತೆ ಏನು? ಈ ಆಸ್ತಿ ಎಲ್ಲ ಅವಳಿಗೆ ಸೇರ್ಕೊಳ್ಳುತ್ತಾ? ಅದೇ ನನಗೂ ಯೋಚನೆ ಆಗ್ತಿದೆ ಕಣೆ. ಇರು ನೋಡೋಣ ಅವಳು ಹೇಗಿದ್ದಾಳೆ ಅಂತ. ರಾಕೇಶ ಅಷ್ಟೊಂದು ಚೆನ್ನಾಗಿ ಓದ್ಕೊಂಡಿದ್ದಾನೆ. ಅವನು ಈ ಹಳ್ಳಿ ಕಮಾಡಿನ ಹೇಗೆ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ? ಅವನ ಟೇಸ್ಟ್ ಏನು ಅಂತ ನಮಗೆ ಗೊತ್ತಲ್ವಾ? ಏನೋ ನೇಡ್ತಿದೆ ಇಲ್ಲಿ ಮಾಸ್ಟರ್ ಪ್ಲಾನ್. ಹ್ಞೂ ನಮ್ಮ, ನನಗೂ ಹಾಗೆ ಅನಿಸ್ತಾ ಇದೆ. ನಡಿ ನಡಿ, ಒಳಗೆ ಹೋಗಿ ನೋಡೋಣ. ಎಷ್ಟೊತ್ತಂತ ಇಲ್ಲೇ ನಿಂತ್ಕೊಂಡು ಮಾತಾಡೋದು. ನಡಿ ಹೋಗೋಣ. ಇದೇನಮ್ಮ, ಯಾರು ಕಾಣಿಸ್ತಾನೆ ಇಲ್ಲ? ಹೌದಲ್ವೇನೆ, ನಾನು ಬರ್ತೀನಿ ಅಂತ ಹೇಳಿದ್ರು ಯಾರು ಇಲ್ವಲ್ಲ ಇಲ್ಲಿ. ನೋಡಮ್ಮ, ಮನೆಗೆ ಸೊಸೆ ಬಂದ ಮೇಲೆ ತಂಗಿಯೇನೋ ಮರ್ಯಾದೆನೆ ಹೊರಟೋಗಿದೆ. ನಿಮ್ಮಣ್ಣಂಗೆ.
ಹಂಗಾಗದಕ್ಕೆ ಬಿಟ್ಬಿಡ್ತೇನೇನೆ. ಇನ್ನು ನಾನು ಈ ಮನೆಗೆ ಬಂದಾಯ್ತು, ಹಾಗೆಲ್ಲ ಆಗೋದಕ್ಕೆ ಅಷ್ಟು ಸುಲಭವಾಗಿ ಬಿಡಲ್ಲ. ಆಯ್ತಾಯ್ತು, ನೋಡ್ತೀನಿ.
ಓಹೋ ಲಕ್ಷ್ಮಿ, ಬಂದೆನಮ್ಮ, ಬಾ ಬಾ ಬಾ.
ಬಿಡೋಣ, ನಿನಗೆ ನಿನ್ನ ತಂಗಿ ಇವಾಗ ನೆನಪಾದ್ಲು. ಅಲ್ಲ, ಮಗನ ಮದುವೆ ಮಾಡಿದ್ಯಾ, ಒಂದು ಮಾತು ಹೇಳ್ಬೇಕಂತ ಗೊತ್ತಾಗ್ಲಿಲ್ವಾ ನಿನಗೆ? ಯಾರ್ದೋ ಬಾಯಿಂದ ಕೇಳಿ ತಿಳ್ಕೊಬೇಕಾ ನಾನು?
ಅದು ಹಾಗಲ್ಲಮ್ಮ ಲಕ್ಷ್ಮಿ, ನಿಮ್ಮ ಅದಕ್ಕೇನೆ ಎಲ್ಲ ಹೇಳಿದಳಲ್ಲ, ಏನೋ ಅವಸರವಸರವಾಗಿ ಆಗೋಯ್ತು.
ಆಹಾ, ಎಷ್ಟು ಚೆನ್ನಾಗಿ ಹೇಳ್ತೇನ. ಅಲ್ಲ, ನಾವು ಏನೇನು ಆಸೆ ಇಟ್ಕೊಳ್ಳೋದು, ನೀವುಗಳು ನೋಡಿದ್ರೆ ಹಿಂಗೆ ಮಾಡ್ಬಿಡೋದು.
ಯಾಕೆ ಲಕ್ಷ್ಮಿ ಹಿಂಗೆಲ್ಲ ಮಾತಾಡಿ ನನಗೆ ಬೇಜಾರು ಮಾಡ್ತೀಯಾ?
ಇನ್ನೇನು ಮತ್ತೆ ಹೀಗೆಲ್ಲ ಮಾಡಿದ್ರೆ?
ಹೇಳಿದ್ನಲ್ಲ, ಏನೋ ಆಗೋಯ್ತು.
ಓ ಲಕ್ಷ್ಮಿ ಬಂದ್ಯಾ? ಬಾ ಬಾ ಬಾ, ಎಷ್ಟೊತ್ತಾಯ್ತು ಬಂದು? ಈಗಷ್ಟೇ ಬಂದೆ. ಅದಕ್ಕೆ ಏನಮ್ಮ ಅಶ್ವಿನಿ, ಚೆನ್ನಾಗಿದ್ಯಾ? ಹೇಗೋ ಇದೀನಿ ಬಿಡಿ ಅತ್ತೆ, ನೀವುಗಳು ಚೆನ್ನಾಗಿದ್ದೀರಲ್ಲ. ಯಾಕೆ ಅಶ್ವಿನಿ ಹಂಗೆ ಮಾತಾಡ್ತಿದ್ಯಾ? ಇನ್ನೇನದ್ಕೆ, ಅವಳಿಗೆ ಬೇಜಾರಾಗಿದೆ. ಅತ್ತೆ, ರಾಕೇಶ್ ಎಲ್ಲಿದ್ದಾನೆ? ನಾನು ಅವನ ಹತ್ರ ಸ್ವಲ್ಪ ಮಾತಾಡಬೇಕು. ನಾನು ಅವನು ಮಾತಾಡುವಾಗ ಯಾರು ಬರೋದು ಬೇಡ.
ಹೋಗಮ್ಮ ಅಶ್ವಿನಿ, ಅಲ್ಲಿ ಒಳಗಡೆ ಕೂತಿದ್ದಾನೆ ಬಾಲ್ಕನಿನಲ್ಲಿ. ನಿಮ್ಮ ಅವನ ಮಗನ ಜೊತೆ ಮಾತಾಡೋಕೆ ಏನು, ಹೋಗು ಆರಾಮಾಗಿ ಮಾತಾಡು, ನಾವ್ಯಾರೂ ಬರೋದಿಲ್ಲ.
ಸರಿ ಮಾವ, ಆಯ್ತು.
ಬಾಮ್ಮ ಲಕ್ಷ್ಮಿ, ಕುತ್ಕೋ ಬಾ, ಮಾತಾಡೋಣ.
ನೀವಿಬ್ರು ಮಾತಾಡ್ತೀರಿ, ನಾನು ಹೀಗೆ ಬಂದೆ. ಅದಕ್ಕೆ ನಿಮ್ಮ ಮುದ್ದಿನ ಸೊಸೆನ ಹಾಗೆ ಕರ್ಕೊ ಬಂದ್ಬಿಡಿ, ನಾವು ಕಣ್ತುಂಬ ನೋಡೋಣ. ಹಾಂ ಹಾಂ, ಆಯ್ತಾಯ್ತು, ಕರ್ಕೊಂಬರ್ತೀನಿ. ಅಣ್ಣ, ಏನಣ್ಣ ನೀನು ಮಾಡಿರೋದು? ನನಗೊಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲಪ್ಪ. ನನ್ನ ಮಗಳನ್ನ ನೀನು ಸೊಸೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಇವಾಗ ಯಾರನ್ನ ಮಾಡ್ಕೊಂಡಿದ್ಯಾ? ಒಂದು ವಾರದಿಂದ ನಿನ್ನ ಫೋನು ಟ್ರೈ ಮಾಡ್ತಿದ್ದೀನಿ, ಫೋನು ರಿಸೀವ್ ಮಾಡಲ್ಲ ನೀನು. ಅದಕ್ಕೆ ಇವತ್ತು ಅದಕ್ಕೆ ನಂಬರ್ಗೆ ಫೋನ್ ಮಾಡಿ ಬಂದಿದ್ದು ನಾನು. ತಂಗಿ ಮೇಲೆ ಒಂದು ಸ್ವಲ್ಪನೂ ಪ್ರೀತಿ ಇಲ್ಲ ನಿಂಗೆ.
ಆಗಲ್ಲ ಲಕ್ಷ್ಮಿ.
ಹಾಗೂ ಇಲ್ಲ ಹೀಗೂ ಇಲ್ಲ, ನಿನ್ನ ನನ್ನ ಅಣ್ಣ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗತ್ತೆ ನನಗೆ. ಬಾಮ್ಮ ಶಾಂತ, ಬಾ ಬಾ ಬಾ. ನೋಡು ಲಕ್ಷ್ಮಿ, ಇವಳೇ ನನ್ನ ಸೊಸೆ ಶಾಂತ ಅಂತ. ಏನು ಇವಳ? ಅಲ್ಲ, ಇವಳ ಇವಳ ನಿಮ್ಮ ಸೊಸೆ? ಹೌದು, ಇವಳೇನೆ, ಇವಳೇ ನನ್ನ ಸೊಸೆ. ಅಲ್ಲ ಅಲ್ಲ, ಅದಕ್ಕೆ ನೀವು ಫೋನಲ್ಲಿ ಹೇಳಿದ್ ನೋಡಿದ್ರೆ ಏನು ಅಂದ್ಕೊಂಡಿದ್ದೆ, ಇವಳು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದ್ದಾಳೆ. ನಮ್ಮ ರಾಕೇಶಂಗೆ ಒಳ್ಳೆ ಒಳ್ಳೆ ಜೋಡಿನೇ ತಂದಿದ್ದೀರಾ ಬಿಡಿ ಅಣ್ಣ. ನಿನ್ನ ಸೊಸೆ ಸೂಪರ್ ಸೂಪರ್. ನಮ್ಮ ರಾಕೇಶ ಹೆಂಗೆ ಸಂಸಾರ ಮಾಡ್ತಾನೋ ಏನೋ ನೋಡಬೇಕು. ಇಲ್ಲ ಇಲ್ಲ ಇಲ್ಲ, ಅವನ ಬಾಯಲ್ಲೇ ಕೇಳಬೇಕು ನಾನು. ಅದೇನೋ ಅಂತಾರಲ್ಲ, ಚಿನ್ನದ ಮೊಟ್ಟೆ ಇರೋ ಕೋಳಿನ ಬಿಟ್ಟು ಯಾವುದೋ ಕಾಗೆ ಬಂಗಾರನ್ ತಗೊಂಡ್ರಂತೆ, ಹಾಗಾಯ್ತು. ಲಕ್ಷ್ಮಿ, ಹಾಗೇಕೆ ಅಂತೀಯ ನೀನು? ಅಂದ ಚಂದಕ್ಕಿಂತ ಮನ್ಸು ಮುಖ್ಯ ಅಲ್ವಾ? ನಮ್ಮ ಹುಡುಗಿಗೆ ಒಳ್ಳೆ ಮನ್ಸಿದೆ. ಮನ್ಸು ತಗೊಂಡು ಏನು ಮಾಡ್ತೀರಾ ಹೇಳಿ? ಅದು ಸರಿ, ನಮ್ಮ ರಾಕೇಶ ಹೆಂಗೆ ಒಪ್ಕೊಂಡ ಇವಳನ್ನ ಅಂತ. ಇರು ಇರು, ಹಾಗೆ ಇರು, ನೋಡ್ತೀನಿ ಇನ್ನ ಸರಿಯಾಗಿ. ಆಹಾ ಆಹಾ, ದೃಷ್ಟಿ ಗೊಂಬೆಗಿರೋ ದೃಷ್ಟಿ ಬೊಟ್ಟಿದ್ದಂಗಿದ್ಯಾ. ನಮ್ಮ ಅಣ್ಣನ ಮನೆಗೆ ದೃಷ್ಟಿ ಗೊಂಬೆನೆ ನೀನು. ಲಕ್ಷ್ಮಿ, ಸುಮ್ಮನಿರು ಸಾಕು, ಏನು ಹೇಳ್ಬೇಡ ಅವಳಿಗೆ, ಬೇಜಾರಾಗೋದಿಲ್ವ ಅವಳಿಗೆ? ಅಯ್ಯೋ ಅದಕ್ಕೆ ನಾನೇನು ಹೇಳ್ದೆ ಅಂಥದ್ದು? ನಿಮ್ಮ ಸೊಸೆ ತುಂಬ ಸುಂದರವಾಗಿದ್ದಾಳೆ ಅಂತ ಹೇಳ್ತಾ ಇದ್ದೀನಿ, ಹೊಗಳ್ತಾ ಇದ್ದೀನಿ ಅಷ್ಟೇ ಅಲ್ವಾ ಶಾಂತ? ಶಾಂತಕ್ಕೆ ಚೆನ್ನಾಗಿ ಅರ್ಥ ಆಗುತ್ತಪ್ಪ, ಅವಳೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಏನು ಶಾಂತ, ಬೇಜಾರಾ? ಇಲ್ಲ ಆಂಟಿ, ನನಗೇನು ಬೇಜಾರಿಲ್ಲ ಬಿಡಿ. ಏನು ಏನಂತೆ ನೀನು? ಆಂಟಿನಾ? ಆಂಟಿ ಅಂತ ಹೇಳಕ್ಕೂ ಬರಲ್ಲ ಸರಿಯಾಗಿ ನಿನಗೆ. ಹಳ್ಳಿ ಹುಡುಗಿ ಬಾಯಲ್ಲಿ ಆಂಟಿ ಅಂತ ಬರ್ತಾ ಇದೆ. ಯಾರು ಕೊಟ್ರು ನಿಂಗೆ ಈ ಟ್ರೈನಿಂಗ್ನ? ನನಗೆ ಗೊತ್ತು, ಇದೆಲ್ಲ ನಮ್ಮ ಅತ್ತಿಗೆದೇ ಕೈವಾಡ ಅಂತ. ಅದ್ಯಾಕೆ ಲಕ್ಷ್ಮಿ ಹಂಗಂತ್ಯ? ನಾನೇನು ಅದೆಲ್ಲ ಹೇಳ್ಕೊಡಕ್ಕೆ ಹೋಗಿಲ್ಲ, ಅವಳಿಗೇನು ಅಷ್ಟು ಗೊತ್ತಾಗಲ್ವಾ ಯಾರನ್ನು ಹೇಗೆ ಕರಿಬೇಕು ಅಂತ? ಹಳ್ಳಿ ಹುಡುಗಿರು ಹಳ್ಳಿಲಿ ಇದ್ದ ತಕ್ಷಣ ಎಲ್ಲ ಹಳ್ಳಿ ಥರನೇ ಇರ್ಬೇಕಂತ ಏನಿಲ್ಲಮ್ಮ. ಈಗಿನ ಕಾಲದಲ್ಲಿ ಹಳ್ಳಿ ಹೆಣ್ಮಕ್ಳು ಅಪ್ಡೇಟ್ ಆಗಿರ್ತಾರೆ. ಬಿಡಿ, ಅದಕ್ಕೆ ಅರ್ಥ ಆಯಿತು ನನಗೆ. ಇವಳು ನೋಡ್ತಿದ್ರೆ ಹೇಗೆ ಅಪ್ಡೇಟ್ ಆಗಿದ್ದಾಳೆ ಅಂತ ಚೆನ್ನಾಗಿ ಅರ್ಥ ಆಗ್ತಿದೆ. ಇವಳ ಮುಖನೋ, ಅವಳ ಕೂದಲು, ಅವಳ ಬಟ್ಟೆನೋ, ಇವಳಿಗಿರೋ ದೇಹಕ್ಕೆ ಈ ಒಡವೆಗಳು ಅಬ್ಬಬ್ಬಾ ವಿಚಿತ್ರವಾಗಿದೆ. ಸರಿ ಸರಿ ಬಿಡು, ಅದು ಹೇಗಾದರೂ ಇರಲಿ. ನಮ್ಮ ಶಾಂತ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಗೊತ್ತಾ? ಮುದ್ದೆ ಬಸ್ಸಾರು ಮಾಡಿದಾಳೆ, ಬಾ ಊಟ ಮಾಡು, ಟೈಮ್ ಆಗುತ್ತೆ ನಿಂಗೆ ಹೊರಡೋದಕ್ಕೆ. ಏನು ಏನದಕ್ಕೆ ಅಪರೂಪಕ್ಕೆ ಬರ್ತೀನಿ, ಕಳ್ಸೋದ್ರಲ್ಲೇ ಇರ್ತೀರಲ್ಲ, ನಾನೊಂದು 2 ದಿನ ಇರೋಣ ಅಂತ ಬಂದಿದ್ದೀನಿ. ನಾನು ನಮ್ಮ ಅಣ್ಣನ ಮನೇಲಿ ಇನ್ನೂ ಒಂದು 2-3 ದಿನ ಇದ್ದೇ ಇರ್ತೀನಿ. ಯಾಕೆ ಅಂದರೆ ನಿಮ್ಮ ಹೊಸ ಸೊಸೆ ಏನೇನು ಮಾಡ್ತಾಳೆ ಮತ್ತು ಅವಳಿಗೆ ಯಾವ್ಯಾವ ರೀತಿ ಅಡುಗೆ ಮಾಡ್ತಾಳೆ ಅದೆಲ್ಲ ನಾನು ಟೇಸ್ಟ್ ನೋಡಬೇಕು. ಅದಕ್ಕೇನೆ ಮದುವೆಗಂತೂ ಕರೀಲಿಲ್ಲ ಅದಕ್ಕೆ ನೀವು ನಿಮ್ಮ ಸೊಸೆ ಮಾಡೋ ಅಡುಗೆನಾದರೂ ತಿಂತೀನಿ ಬಿಡಿ. ಲಕ್ಷ್ಮಿ, ಅವಳ ಕೈಲಿ ನಾನು ಜಾಸ್ತಿ ಏನು ಅಡುಗೆನೂ ಮಾಡಿಸ್ತಿಲ್ಲ, ಎಲ್ಲ ನಾನೇ ಮಾಡೋಕ್ಕೆ ಹೋಗ್ತೀನಿ.
ಪಾರ್ವತಿ, ಸುಮ್ಮನಿರು. ಲಕ್ಷ್ಮಿ ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಳಲ್ಲ, ಇರ್ಲಿ ಬಿಡು ಒಂದೆರಡು ದಿನ, ನನ್ನ ತಂಗಿ ಅವಳು.
ಸರಿ ಸರಿ ಆಯಿತು, ಬಾ ಶಾಂತ ಒಳಗಡೆ ಹೋಗೋಣ. ಅದೇನೋ ಅಂತಾರಲ್ಲ ಹಾಗಾಯ್ತು, ಅತ್ತೆಗೆ ತಕ್ಕ ಸೊಸೆ. ಇನ್ನು ಇವರಿಬ್ರು ನೆಟ್ಟಿಗೆ ಸಂಸಾರ ಮಾಡ್ದಂಗೆ ನನಗೆ ಗೊತ್ತಿತ್ತು. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನ ವಿಡಿಯೋ ಬರ್ತಾನೆ ಇರುತ್ತೆ, ತುಂಬಾ ಚೆನ್ನಾಗಿದೆ. ಇದೊಂದು ಫ್ಯಾಮಿಲಿ ಸ್ಟೋರಿ ಅಂತಲೇ ಹೇಳ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋ ನಾಳೆ ನಾಳೆ ಪ್ರಸಾರ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್.